ಒಂದು ಕಾಲು ಹಿಡ್ಕೊಂಡು ಅಮ್ಕಿ ಒಂಚೂರು ಕಾಲು ಹಿಂಗೆ ಮಾಡ್ಸಿದ್ರೆ ಅಷ್ಟೇ ನನಗೆ ಕಾಲು ನೋವೇ ಇಲ್ಲ ಇವಾಗ.
ಯಾವ ಊರು ತಂಗಿ?
ನಾನು ಬೆಂಗಳೂರು, ಇಲ್ಲಿ ಹಾಸನ ಹತ್ರ ಊರು ಇರೋದು ಬೆಂಗಳೂರು.
ಈಗ ನಡೀತಿ ಮಗ ಬಂಗಾರಿ? ಬಾ ಮಗಳೇ, ತೋರ್ಸು.
ಸುಸ್ತು ಆಯ್ತಲ್ಲ ಇವಾಗ, ಚೆನ್ನಾಗಿ ನಡೀತಾ.
ಮುಂಚೆ ಏನಾಗಿತ್ತಕ್ಕ?
ಸುಸ್ತಾಗಿ ಕೂತಿದ್ದೆ ನನ್ನ, ಅಲ್ಲಿ ಕೆಳಕ್ಕೆ ಕೂತ್ಕೊಂಡ್ಬಿಟ್ಟೆ. ಇವಾಗಲೂ ಒಂಚೂರು ಸುಸ್ತಾಯ್ತಲ್ಲ ಇವಾಗ ನನಗೆ.
ಈ ಕಾಲು ನೋವಿಲ್ಲ ಹೋಯ್ತಪ್ಪ? ಹೋಗಿದ್ಯಾ?
ಹೇಳಕ್ಕೂ ಆಗಿತ್ತಿಲ್ಲ. ಅಲ್ಲಿ ಕುತ್ಕೊಂಡ್ರೆ ಸಾಕಪ್ಪ ಅನಿಸ್ತಿತ್ತು. ಅವ್ರನ್ನೆಲ್ಲ ಹೇಳ್ತಿದ್ದೆ, ಒಂಚೂರು ಹೇಳಿ ನನಗೆ ಆಯ್ತಿಲ್ಲ ಅಂತ. ಅಷ್ಟೊತ್ತಿಗೆ ಇವರು ಬಂದು ನನಗೆ ಬರೀ ಕಾಲು ಹಿಂಗೆ ಅಮ್ಕಿ ಹಿಡ್ಕೊಂಡು ನನಗೆ ಒಂದು ಸ್ವಲ್ಪ ಏನೋ ಏನು ಮಾಡಿದ್ರು, ಒಟ್ಟಿಗೆ ನನಗೆ ಆಶೀರ್ವಾದ ಮಾಡಿದ್ರು. ಇವಾಗ ನನಗೆ ಸುಸ್ತು ಇಲ್ಲ, ಕಾಲು ನೋವಿಲ್ಲ, ನಾನು ಚೆನ್ನಾಗಿದ್ದೀನಿ ಅನ್ನಿಸ್ತೈತೆ. ನಾನು ನಾರ್ಮಲ್ ಆಗಿದ್ದೀನಿ.
ನಡೀತಿದ್ಯಾ? ನಡೀತಾ?
ಚೆನ್ನಾಗಿ ನಡೀತಾ ಇದ್ದೀನಿ ನಾನು.
ದೇವ್ರು ನಿಂಗೆ ಯಾವ
ಕಾಲು ಎಳಿತಾ ಇತ್ತು ಇಷ್ಟೊತ್ತು. ಇವಾಗ ನನ್ನ ತಾಯಿನ ಒಳ್ಳೆ ಮಾಡಿದ್ನವ.
ನಾನೆಲ್ಲ ಮಾಡಿದ ದೇವರು, ನಮ್ಮ ಕೈ ಅಷ್ಟೇ ಆಯ್ತಾ? ದೇವ್ರ ಆಶಾರ ಕೊಡ್ಲಿ ತಂಗಿ, ನೀ ಖುಷಿಯಾಗಿದ್ದೀಯ.